ಹೆಚ್ಚು ಕಮ್ಮಿ ಇಪ್ಪತ್ತು ವರ್ಷ ಬಂದಾಗ ಆ ಇಪ್ಪತ್ತು ವರ್ಷ ಆಗುವೊಳಗ ಒಂದು ಸಾ ದೊಡ್ಡ ಸಾಧನೆ ಆಗ್ಬೇಕು. ಎಸ್ ಎಲ್ ಸಿ ವಿದ್ಯಾರ್ಥಿ ರಿಕ್ವೆಸ್ಟ್ ಅಂದ್ರೆ ಈ ವರ್ಷ ಪ್ರಯತ್ನ ಮಾಡ್ರಿ, ಮುಂದಿನ ವರ್ಷ ಪ್ರಯತ್ನ ಮಾಡ್ರಿ, ರಾಜ್ಯ ಮಟ್ಟದಲ್ಲಿ ಗುರುತು ಮಾಡುವಂತ ಒಂದು ಸಾಧನೆ ಆಗ್ಬೇಕು. ಈ ಖಾಸಗಿ ಶಾಲೆ ಸಾಧನೆ ಆಗ್ಯಾವು, ನಮ್ಮ ಶಾಲೆ ಸಾಧನೆ ಆಗ್ಯಾವು. ಅದೊಂದು ಇಪ್ಪ ಹತ್ತು ರ್ಯಾಂಕ್ ಇಪ್ಪತ್ತು ರ್ಯಾಂಕ್ ಅಂತ ಹೇಳ್ತೀರಿ, ಆ ರ್ಯಾಂಕ್ದಾಗ ಬರಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ರೆ ಇದೆಲ್ಲ ನಮ್ಮ ಸಾ ಶಿಕ್ಷಕರ ಮತ್ತು ಹಳೆ ತಂದೆಯ ಒಂದು ಶ್ರಮ ಸಾರ್ಥಕ ಆಗ್ತದೆ. ದಯವಿಟ್ಟು ಅದು ಕೆಲಸ ಮಾಡ್ರಿ. ಮತ್ತು ಇನ್ನೊಂದು ವಿಷಯ ಅಂದ್ರೆ, ಈಗ ಸರ್ ಹೇಳಿದ್ರು ಈ ಶಾಲೆಗೆ ನಮ್ಮನ್ನು ಗೌರವ ಕಾರ್ಯದರ್ಶಿ ಅಂತ ಮಾಡಿದಾರೆ ಅಂತ ಹೇಳಿದ್ರು, ಅದಕ್ಕಾಗಿ ತುಂಬಾ ಸಂತೋಷ. ರಮೇಶ್ ಮಾನ್ಯ ರಮೇಶಣ್ಣ ಜಾರಕಿಹೊಳಿ ಸರ್ಕಾರ ಅವರ, ಅಂಬಿರಾವ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಒಂದು ಏನು ನಾವು ಜವಾಬ್ದಾರಿ ಕೊಟ್ಟಾರೆ, ಆ ಜವಾಬ್ದಾರಿಯನ್ನು ನಾವೆಲ್ಲ ಸಮರ್ಥವಾಗಿ ನಿರ್ವಹಿಸಲು ನಿಮ್ಮೆಲ್ಲ ಸಹಕಾರದೊಳಗೆ ಪ್ರಯತ್ನ ಮಾಡ್ತೀವಿ. ಪ್ರತಿಯೊಬ್ಬರು ನಾವು ಮಾಡ್ತಾ ಆಗೋದಿಲ್ಲ, ಪ್ರತಿಯೊಬ್ಬರು ಸಹಕಾರ ಇರಬೇಕು. ಆ ಸಹಕಾರ ನೀವೆಲ್ಲ ನೀಡ್ತೀರಿ, ನಾವು ಸಹಕಾರ ಕೊಡ್ತೀವಿ ಅಂತ ಹೇಳುತ್ತಾ ಇಲ್ಲಿ ಕರೆಸಿ ಸನ್ಮಾನ ಮಾಡಿ ಮಾತಾಡಲು ಅವಕಾಶ ಕೊಟ್ಟಂತ ಯಾವತ್ತೂ ನಮ್ಮ ಶಾಲೆ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ, ನಮ್ಮ ಅಧ್ಯಕ್ಷರ ಕೋಳಿ ಅವರಿಗೆ, ನಮ್ಮ ಗೊರ್ವಾಡ್ ಸರ್ ಅವರು, ಬಿಲ್ ಸರ್ ಅವರು, ಅಪ್ಪ ಸರ್ ಮುಲ್ಲಾ ಅವರು, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಹೃತ್ಪೂರ್ವಕ ಅಭಿನಂದನೆಗಳಿಗೆ ಹಾರ್ದಿಕ ಹಾರ್ದಿಕ ಧನ್ಯವಾದಗಳು.
ಯಾಕೋ ಗಿಡ್ಡ.
ಜೈ ಹಿಂದ್, ಜೈ ಕರ್ನಾಟಕ.